ಕರ್ನಾಟಕದ ರೈತರಿಗೆ ಸಿಗಬೇಕಿದ್ದ ಗೊಬ್ಬರ ಮೊಹಮ್ಮದ್ ಫಾಜಿಲ್ ಎನ್ನುವವರ ಮೂಲಕ ಸಿದ್ದರಾಮಯ್ಯನವರ ಜಿಲ್ಲೆಯ ಗೋಡೌನ್ಗಳಲ್ಲಿ ಸಿಕ್ಕಿಬಿದ್ದಿದ್ದು ಹೇಗೆ? ಯೂರಿಯಾ ಗೊಬ್ಬರಕ್ಕೂ ಈ ಅಕ್ರಮ ಸಾಗಾಟದ ಹಿಂದಿರುವ ಮೊಹಮ್ಮದ್ ಫಾಜಿಲ್ಗೂ ಏನು ಸಂಬಂಧ? ಕೇರಳಕ್ಕೆ ಕಳ್ಳ ಸಾಗಣೆ ಮಾಡಲು ಸಿದ್ದರಾಮಯ್ಯ ಅವರ ಜಿಲ್ಲೆಯನ್ನೇ ಆರಿಸಿಕೊಂಡಿರೋದನ್ನು ನೋಡಿದರೆ ಈ ಪ್ರಕರಣಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರ ಪಾತ್ರವಿರೋದು 100ಕ್ಕೆ 100 ಸತ್ಯ. ಈ ಮೊಹಮ್ಮದ್ ಫಾಜಿಲ್ ಗೌಸಿಯಾ ಗೋಡೌನ್ನಲ್ಲಿ ಗೊಬ್ಬರ ಇಟ್ಟು ಕೇರಳಕ್ಕೆ ಸಾಗಿಸೋ ಹುನ್ನಾರಕ್ಕೆ ಕೈ ಹಾಕಿದ್ದು ಮಹಾ ಭ್ರಷ್ಟಾಪರಾಧ. ಈ ಹಿಂದೆಯೂ ಕೂಡ ಸಿದ್ದರಾಮಯ್ಯನವರು ಕರ್ನಾಟಕದ ಜನರನ್ನ ಕಡೆಗಣಿಸಿ ಕೇರಳದತ್ತ ಮುಖ ಮಾಡಿದ್ದು ಇನ್ನೂ ನಮ್ಮ ಕಣ್ಣ ಮುಂದಿದೆ. ಹಿಂದೆ ನಕಲಿ ಗಾಂಧಿ ಕುಟುಂಬವನ್ನ ಒಲಿಸಲು ಕೇರಳದಲ್ಲಿ ಆನೆ ದಾಳಿಗೆ ವ್ಯಕ್ತಿ ಮೃತಪಟ್ಟಿದ್ದಕ್ಕೆ 15 ಲಕ್ಷ ರೂಪಾಯಿ ಪರಿಹಾರ ಕೊಟ್ರು. ಪ್ರಿಯಾಂಕಾ ಗಾಂಧಿಯವರ ಕೃಪಾ ಕಟಾಕ್ಷದಿಂದ ವಯನಾಡಿನಲ್ಲಿ ಪ್ರವಾಹ ಬಂದಾಗ ಅಲ್ಲಿನ ಸಂತ್ರಸ್ತರಿಗೆ ನಮ್ಮ ರಾಜ್ಯದ ಹಣದಲ್ಲಿ 100 ಮನೆಗಳನ್ನ ಕಟ್ಟಿಸಿಕೊಟ್ರು. ಆದ್ರೆ ನಮ್ಮ ಕರ್ನಾಟಕದ ರೈತರು ಬರಗಾಲದಿಂದ, ಪ್ರವಾಹದಿಂದ ನಷ್ಟ ಅನುಭವಿಸಿದಾಗ, ಬೆಂಬಲ ಬೆಲೆ ಸಿಗದೆ ಕಂಗಾಲಾದಾಗ, ರೈತರು ಪ್ರತಿಭಟನೆ ಮಾಡಿದಾಗ ಇವರಿಗೆ ರೈತರ ಕಷ್ಟ ಕಾಣಿಸ್ಲಿಲ್ಲ. ಬದಲಿಗೆ ರೈತರ ಮೇಲೆ ಲಾಠಿ ಪ್ರಹಾರ ಮಾಡಿ, ಬೆಲೆ ಏರಿಕೆ ಮಾಡಿ ಗಾಯದ ಮೇಲೆ ಬರೆ ಎಳೆದ್ರು. ಈಗ ರೈತರ ಪಾಲಿನ ಯೂರಿಯಾ ಗೊಬ್ಬರವನ್ನ ಕೇರಳಕ್ಕೆ ಕಳಿಸ್ತಾ ಇದ್ದೀರಾ. ಇದು ಯಾವ ನ್ಯಾಯ? ನಮ್ಮ ಕರ್ನಾಟಕದ ರೈತರಿಗಾಗಿ ಏನು ಮಾಡಿದ್ದೀರಿ? ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರೇ, ನಿಮ್ಮ ಇಲಾಖೆಯಲ್ಲಿ ಈ ಅಕ್ರಮ ನಡೀತಾ ಇದ್ರು ನೀವು ಸುಮ್ಮನಿರೋದನ್ನ ನೋಡಿದ್ರೆ ನಿಮಗೂ ಈ ದಂಧೆಗೂ ನೇರ ಸಂಬಂಧವಿದೆ ಎಂದರ್ಥ. ನಿಮ್ಮ ರೈತ ವಿರೋಧಿ ನೀತಿಗಳು, ಅಲ್ಪಸಂಖ್ಯಾತರ ಓಲೈಕೆ ಮತ್ತು ಕೇರಳದ ಮೇಲಿನ ಮಮಕಾರದಿಂದ ಇಡೀ ರಾಜ್ಯದ ರೈತರಿಗೆ ದ್ರೋಹ ಮಾಡ್ತಾ ಇದ್ದೀರಿ. ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ಕೈಜೋಡಿಸಿ ರೈತರಿಗೆ ಅನ್ಯಾಯದ ಮೇಲೆ ಅನ್ಯಾಯ ಮಾಡುತ್ತಿರುವ ನೀವು ರಾಜೀನಾಮೆ ನೀಡಿ ರೈತರ ಮುಂದೆ ಕ್ಷಮೆ ಯಾಚಿಸಿ. ಸಿದ್ದರಾಮಯ್ಯನವರೇ, ನೀವು ಕರ್ನಾಟಕದ ಮುಖ್ಯಮಂತ್ರಿಯಂತೆ ಅಲ್ಲ, ಕೇರಳದ ಅನಧಿಕೃತ ಮುಖ್ಯಮಂತ್ರಿಯಂತೆ ವರ್ತಿಸ್ತಾ ಇದ್ದೀರಿ. ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಲಾಟರಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೇರಳದ ಸಿಎಂ ಆಗಿ ಅವಕಾಶ ನೀಡಿರಬೇಕು. ಅದಕ್ಕಾಗಿ ಕರ್ನಾಟಕದ ರೈತರನ್ನ ಕಡೆಗಣಿಸಿ ಸದಾ ಕೇರಳದತ್ತ ಒಲವು ತೋರಿಸ್ತಾ ಇದ್ದಾರೆ. ಅಲ್ಲ ಸಿದ್ದರಾಮಯ್ಯನವರೇ, ನೀವು ಎಲ್ಲಿಗಾದ್ರೂ ಸಿಎಂ ಆಗಿ, ಆದ್ರೆ ಈ ಬಾರಿ ಕರ್ನಾಟಕದ ರೈತರು ನಿಮ್ಮನ್ನ ಸಿಎಂ ಮಾಡಿ ಕೂರಿಸಿದ್ದಾರೆ. ಅಂಥದ್ರಲ್ಲಿ ನಮ್ಮ ರೈತರನ್ನ ಕಂಡ್ರೆ ನಿಮಗೆ ಯಾಕಿಷ್ಟು ದ್ವೇಷ? ಕರ್ನಾಟಕದ ಜನ ನಿಮ್ಮ ಈ ನಡವಳಿಕೆಯನ್ನ ನೋಡ್ತಾ ಇದ್ದಾರೆ. ಈ ಅನ್ಯಾಯಕ್ಕೆ ಸೂಕ್ತ ಉತ್ತರವನ್ನ ನೀಡುತ್ತಾರೆ.